Congress ನಲ್ಲಿ ಎರಡು ವಿಚಾರ ದೊಡ್ಡ ಚರ್ಚೆ, ಒಂದು ಹನಿ ಟ್ರ್ಯಾಪ್ ಮತ್ತೆ ಹನಿ ಟ್ರ್ಯಾಪ್ ಒಳಗಾದ ಸಚಿವರ ಮಗನ ಮರ್ಡರ್ ಕೇಸ್ ಸುಪಾರಿ ಕೊಟ್ಟಿದ್ರು ಅನ್ನುವಂಥದ್ದು. Congress ಅಲ್ಲಿ ಏನ್ ಸರ್?
ನಿಮಗೇನು ಇಷ್ಟು ಚಟ ಹನಿ ಟ್ರ್ಯಾಪ್ ಬಗ್ಗೆ?
ನಮ್ಗಲ್ಲ ಸರ್, ಸಚಿವರು ಸದನದಲ್ಲಿ ಹೇಳಿದ್ದಾರೆ, ನಮ್ ಚಟ ಅಲ್ಲ ಸರ್ ಅದು, Congress ಅವ್ರ ಚಟ ಅದು.
ನಾ ಚಟ ಅಲ್ಲ, Congress ಚಟ ಇಲ್ಲ, Congress ಸಂಬಂಧ ತೋ ನೋಡಪ್ಪ, ಏನು ಒಂದು ಮಾತು ಹೇಳ್ತೇನೆ.
ಆ Congress ಸಚಿವರಿಗೆ ಟ್ರ್ಯಾಪ್ ಆಗಿರೋದು, ಮೀಡಿಯಾದವ್ರಿಗೆಲ್ಲ.
ನಾನು ಆ ದಿನ ಮನೆಯಲ್ಲಿ ಇದ್ದೆ. ಏನು ಚರ್ಚೆ ನಡೀತು ಅದು ಕೆಲವು ಚರ್ಚೆ ಇದ್ದಿಲ್ಲ. ಆ ಚರ್ಚೆ ಅವಶ್ಯಕತೆ ಸದನದಲ್ಲಿ ಇದ್ದಿಲ್ಲ ಅಂತ ನನ್ನ ಅಭಿಪ್ರಾಯ. ಇಲ್ಲ ಧೈರ್ಯದಿಂದ ಹೇಳಬೇಕು, ನನಗೇನಾಗಿದೆ, ಯಾರ ಕಡೆದು ಆಗಿದೆ ಅಂತ. ಗೊಂದಲ ನಿರ್ಮಾಣ ಮಾಡಿದರೆ ಯಾರೂ ಇರಲಿ, ಅವ್ರು Congress ಅವರು ಇರಲಿ, ಬಿ ಜೆ ಪಿಯವರು ಇರಲಿ.
ಸರ್, ಅವ್ರು ಮಾಡಿದ್ದೆ ಗೊಂದಲನೇ ಸರ್. ಸದನದಲ್ಲಿ ಹೇಳಿದ್ರು, ಮತ್ತೆ ಈಚೆ ಕಡೆ ಬಂದು ಉಲ್ಟಾ ಹೊಡೆದ್ರು, ದೂರೇ ಕೊಡ್ಲಿಲ್ಲ, ಮನವಿ ಕೊಡ್ತೀನಿ ಅಂದ್ರು, ಅದು ಕೊಲೆ ಯತ್ನ ಅಂತ ಹೇಳ್ತಿದ್ದಾರೆ.
ನೋಡಿ, ಅವ್ರು ಏನು ಅವ್ರೇನು ಹೇಳಿದ್ರೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಿಲ್ಲ, ಮಾತು ತೆಗೆಯೋದಿಲ್ಲ. ಬಟ್ ನಾ ಏನು ಹೇಳ್ತೇನೆ ಅಂದರೆ, ಇಂಥ ವಿಚಾರ ಶಾಸನಸಭೆಯಲ್ಲಿ ಪ್ರಸ್ತಾಪ ಮಾಡುವ ವಿಚಾರಗಳು ಅಲ್ಲ. ಈ ನನ್ನ ಪರ್ಸನಲ್ ಏನಾದರೂ ವ್ಯವಹಾರ ಇರ್ತದೆ, ಆ ಪರ್ಸನಲ್ ವ್ಯವಹಾರ ನಾವು ಶಾಸನಸಭೆಯಲ್ಲಿ ಏನು ಚರ್ಚೆ ಮಾಡೋದು, ಅದರ ಲಾಭ ಶಾಸನಸಭೆಗೆ ಏನು? ಬಟ್ ಅವ್ರು ಯಾಕೆ ಹೇಳಿದರು, ಏನು ಹೇಳಿದರು ಅದ್ರ ಬಗ್ಗೆ ನಾ ಚರ್ಚೆ ಮಾಡೋದಿಲ್ಲ. ಅದು ಅವ್ರು ಬಿಟ್ಟಿದ್ದ ಪ್ರಶ್ನೆ, ಅವ್ರ ವಿವೇಚನೆಗೆ ಬಿಟ್ಟಿದ್ದ ಪ್ರಶ್ನೆ.
ತನಿಖೆ ಆಗ್ಬೇಕು ಅಂತ ಒತ್ತಾಯ ಮಾಡ್ತಾರೆ.
ಅವ್ರು ತನಿಖೆ ಅಂತ ಮಾಡ್ತಾ ಒತ್ತಾಯ ಮಾಡಿದಿದ್ರೆ ಮುಖ್ಯಮಂತ್ರಿ ಅದು ಗಮನ ಸಲ್ಲಿಸಬೇಕು, ಹೌದಲ್ಲ? ಆಯ್ತಲ್ಲ?
ಸರ್, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಬಗ್ಗೆಯೂ ಚರ್ಚೆ ಆಗ್ತಾ ಇದೆ. ಈಗ ದಿಲ್ಲಿಗೆ ಹೋದಾಗ ಅದ್ರ ಬಗ್ಗೆನೂ ಚರ್ಚೆ ಮಾಡ್ತಾರೆ ಅಂತಿದೆ.
ನನಗೆ ಅನ್ನ ದಿಲ್ಲಿ ಹೋಗಿ ಒಂದಿನ ಇರ್ತಾನೆ ಮುಖ್ಯಮಂತ್ರಿ, ಏನೇ ಚರ್ಚೆ ಮಾಡ್ತಾನೆ. ನೀವು ಯಾವ ವಿಷಯ ತರ್ತೀರೋ, ಇವತ್ತು ಹೋದ್ರು ನಾಳೆ ಬಂದು ನಾಡ್ದು ಮುಂಜಾನೆ ಬರ್ತಾ ಇದ್ದಾನೆ ಮುಖ್ಯಮಂತ್ರಿ.
ಅಲ್ಲ ಸರ್, ಒಂದ್ ಒಂದಿನ ದೇಶ ಹಾಳು ಮಾಡ್ಬಿಡ್ಬೋದು.
ಪಾಪ ಎಲ್ಲೆಲ್ಲಿ ಹೋಗ್ಬೇಕವ, ಏನೇ ಚರ್ಚೆ
ಸರ್ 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 ವಿಚಾರ
ಅಲ್ಲಲ್ಲ,
ಮಾಡಬೇಕು, ಸಂಪೂರ್ಣ ಮಾಡಬೇಕು, ಕೆ ಪಿ ಸಿ ಬದಲಾವಣೆ ಮಾಡಬೇಕು, ಬೇರೆ ಕೆಲಸ ಇಲ್ಲ
ಅಂದ್ರೆ ಉತ್ತರ ಕರ್ನಾಟಕಕ್ಕೆ
ಅದೇ.
ಸರ್, ಉತ್ತರ ಕರ್ನಾಟಕ ಭಾಗದವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಬೇಕು ಅನ್ನೋಂಥದ್ದು ಬಹಳ ಬೇಡಿಕೆ ಇದೆ ಸರ್.
ಮುಖ್ಯಮಂತ್ರಿಗಳಿಗೆ.
ಈ ಪರಿಸ್ಥಿತಿ
ನೋಡು, ಕನ್ನಡ ರಾಜ್ಯದಿಂದ ಹಲವಾರು ಭಾಗದಿಂದ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಬೇಕಂತ ಅಪೇಕ್ಷೆ ಇರಬಹುದು. ಆದರೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕಾದ್ರೆ ಆ ನಿರ್ಣಯ ನಮ್ಮ ಹೈಕಮಾಂಡ್ ಮಾಡಬೇಕು ವಿನಾ ನಾನು ಇಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ನಾನು ಇದ್ರ ಬಗ್ಗೆ ಏನೂ ಹೇಳಲಿಕ್ಕೆ ಬರೋದಿಲ್ಲ. ಓಕೆ.
Sir sir.